ಆಸ್ಪತ್ರೆಯಲ್ಲಿ ಕ್ಷಯರೋಗದ ನಮ್ಮ ಕಚೇರಿಯನ್ನು ನಾವು ಉದ್ಘಾಟನೆ ಮಾಡಿದ್ದೇವೆ. ನಾನು, ರಹೀಂ ಖಾನ್ ಅವರು, ಇಲ್ಲಿ ನಮ್ಮ ಜಿಲ್ಲಾಧಿಕಾರಿ ಇದ್ದಾರೆ, ನಮ್ಮ ಗೌಸುದ್ದೀನ್ ನಗರ ಪಾಲಿಕೆ ಅಧ್ಯಕ್ಷರಿದ್ದಾರೆ, ಸಿ ಒ ಬಡೋಲೆ ಅವರಿದ್ದಾರೆ, ಡಿ ಎಚ್ ಅವರಿದ್ದಾರೆ, ಅರಳಿ ಅವರಿದ್ದಾರೆ. ಇದರ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಎರಡ್ ಸಾವಿರ ಮೂವತ್ತರೊಳಗಾಗಿ ಕ್ಷಯರೋಗ ನಿರ್ಮೂಲನೆ ಆಗಬೇಕು, ಕ್ಷಯರೋಗ ಮುಕ್ತ ದೇಶ ಆಗಬೇಕು. ಅದು ವಿಶ್ವಸಂಸ್ಥೆಯ ಒಂದು ಇವತ್ತು ಗುರಿಯಾಗಿದೆ. ಆ ನಿಟ್ಟಿನಲ್ಲಿ ಬೀದರ್ನಲ್ಲಿ ಇವತ್ತಿಗೂ ಸಹಿತ ಎರಡು ಸಾವಿರ ಕ್ಷಯರೋಗದ ರೋಗಿಗಳಿದ್ದಾರೆ ಅಂತೇಳಿ ನಮಗೆ ಮಾಹಿತಿ ಇದೆ. ಹೀಗಾಗಿ ಅದಕ್ಕೆ ಸರ್ವೆ ಮಾಡುವಂಥದ್ದು, ಅದಕ್ಕೆ ಸಮೀಕ್ಷೆ ಮಾಡಿ ಪತ್ತೆ ಹಚ್ಚಿ ಅವರಿಗೆ ಔಷಧಿ ಕೊಟ್ಟು ಅವರಿಗೆ ಗುಣಮುಖರನ್ನಾಗಿ ಮಾಡುವಂಥದ್ದಕ್ಕೆ ಇದು ಸಹಕಾರಿ ಆಗ್ತದೆ. ಅದರ ಸದುಪಯೋಗ ಎಲ್ಲರೂ ಪಡೆದುಕೊಳ್ಬೇಕು ಅಂತ ವಿನಂತಿ ಮಾಡುತ್ತೇನೆ.
ಸರ್, ಈಗಾಗಲೇ ಒಂದು ಬ್ರಿಮ್ಸ್ ಆಸ್ಪತ್ರೆ ಆವರಣದಲ್ಲಿ ಒಂದು ಕ್ಷಯರೋಗಕ್ಕಾಗಿ ಒಂದು ಒಂದು ಇದಿತ್ತು ಸರ್, ಸೆಂಟರ್ ಇದೆ ಸರ್. ಅದಕ್ಕೆ ಬಿಟ್ಟು ಮತ್ತೊಂದು ಹೊಸದಾಗಿ ಪರ್ಯಾಯವಾಗಿ ನಿರ್ಮಿಸಿದೆ.